ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jeevitha. Welcome to my channel Jeevitha Birwaz Tulu Talks. ಇವತ್ತು ಒಂದು ರಿಕ್ವೆಸ್ಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೇನೆ. ಎಂತ ಅಂತಂದರೆ, ಎಂತ ವಿಷಯ ಏನಂದರೆ, ಬಂಟ್ವಾಳದ ನಿವಾಸಿ ಹೇಮಲತಾ ಹಾಗೂ ಹರೀಶ್ ಅವರ ಸುಪುತ್ರ ಸಾತ್ವಿಕ್ ಅಂತ 17 ವರ್ಷದ ಹುಡುಗ ಈ ಚಿಕ್ಕ ವಯಸ್ಸಿನಲ್ಲೇ ಕಿಡ್ನಿ ವೈಫಲ್ಯದ ಒಂದು ರೋಗದಿಂದ ಬಳಲ್ತಿದ್ದಾನೆ. ಫ್ಯಾಮಿಲಿ ಅಂತ ಹೇಳಿದರೆ ತುಂಬ ಬಡ ಕುಟುಂಬ. 3 ತಿಂಗಳಿನ ಹಿಂದೆ ಅಷ್ಟೇ ಆ ಹುಡುಗನ ತಂದೆಗೆ ಹಾರ್ಟಲ್ಲಿ ಹೋಲಿದೆ ಅಂತ ಆಪರೇಷನ್ ಆಗಿತ್ತು. ಈಗ ಸಿಚುವೇಶನ್ ಹೇಗಿದೆ ಅಂತ ಹೇಳಿದರೆ, ಈ ಕಡೆ ಮಗನ ಚಿಕಿತ್ಸೆಗೂ ಹಣ ಇಲ್ಲ, ಆ ಕಡೆ ತಂದೆಯ ಚಿಕಿತ್ಸೆಗೂ ಹಣ ಇಲ್ಲ ಈ ಮೆಡಿಸಿನ್ ಎಲ್ಲ ತರಲಿಕ್ಕೆ. ತಾಯಿ ಈಗ ಆಸ್ಪತ್ರೆಯಲ್ಲೇ ಇದ್ದಾರೆ, ಮೂರೇ ಇರುವಂಥದ್ದು ಮನೆಯಲ್ಲಿ. ತಾಯಿ ಮಗನ ಆರೈಕೆಯನ್ನ ಮಾಡ್ತಾ ಆಸ್ಪತ್ರೆಯಲ್ಲೇ ಇದ್ದಾರೆ. ನಾನು ಫೋಟೋ ವಿಡಿಯೋ ಎಲ್ಲ ಹಾಕ್ತಾ ಇರ್ತೇನೆ, ಸೈಡಲ್ಲಿ ನೋಡ್ಬೋದು ನೀವು. ಚಿಕ್ಕ ವಯಸ್ಸಿನಲ್ಲೇ ಈ ಥರ ಒಂದು ಕಾಯಿಲೆಗೆ ತುತ್ತಾಗೋದಂದ್ರೆ ತುಂಬ ಬ್ಯಾಡ್ ಲಕ್ ಅಂತಲೇ ಹೇಳಬಹುದು. ಅದು ಬಡ ಕುಟುಂಬದಲ್ಲಿ ಈ ಥರ ಒಂದು ರೋಗ ಬರುವುದಂದ್ರೆ ನಿಜವಾಗ್ಲೂ ವಿಪರ್ಯಾಸ ಅಷ್ಟೇ. ನಾನು ಹೇಳುವಂಥದ್ದು ಏನಂತಂದರೆ, ನೋಡುವವರಲ್ಲಿ ನಿಮ್ಮ ಕೈಯಿಂದಾದರೂ ಏನಾದರೂ ಒಂದು ಸಹಾಯ ಮಾಡಲಿಕ್ಕಾದರೆ ದಯವಿಟ್ಟು ಮಾಡಿ ಅಷ್ಟೇ ಹೇಳುವಂಥದ್ದು. ಚಿಕಿತ್ಸೆಗೆ ನಿಯರ್ಲಿ 25 ಲ್ಯಾಕ್ಸ್, 25 ಲಕ್ಷ ಖರ್ಚಾಗ್ತದೆ ಅಂತ ಹೇಳಿದ್ದಾರೆ. ಸ್ವತಃ ಹುಡುಗನ ತಾಯಿಯೇ ಕಿಡ್ನಿಯನ್ನು ನೀಡಲಿಕ್ಕೆ ರೆಡಿ ಇದ್ದಾರೆ. ಆದರೆ ಕಸಿ ಮಾಡಲಿಕ್ಕೆ 10 ಲಕ್ಷ ಬೇಕಾಗಿದೆ. ಆ್ಯಂಡ್ ಅದರ್ ಆಪರೇಷನ್ಸ್ ಆ್ಯಂಡ್ ಮೆಡಿಸಿನ್ಗೆ ಬಾಕಿ ಹಣ ಬೇಕಾಗಿದೆ. ಟೋಟಲಾಗಿ 25 ಲಕ್ಷ ಬೇಕಾಗಿದೆ. ನಮ್ಮ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಚಿಕಿತ್ಸೆಗಾಗಿ. ಸೊ ನಾನು ಕೇಳೋದಿಷ್ಟೇ, ನಿಮ್ಮಿಂದ ಒಂದು ಕಿಂಚಿತ್ತು ಸಹಾಯ ಆಗ್ತದೆ ಅಂತ ಆದರೆ ದಯವಿಟ್ಟು ಮಾಡಿ. ಬೇಕಿದ್ರೆ ನೀವು ಆಸ್ಪತ್ರೆಗೆ ವಿಸಿಟ್ ಕೊಡ್ಬೋದು, ಫಾದರ್ ಮುಲ್ಲರ್ ಮಂಗಳೂರಿನ ಆಸ್ಪತ್ರೆ. ಅಲ್ಲಿ ಸಾತ್ವಿಕ್ ಅಂತ ಕೇಳಿದ್ರೆ ಹೇಳ್ತಾರೆ. ಇಷ್ಟು ನಾನು ಹೇಳುವಂಥದ್ದು. ಅಂದರೆ ತುಂಬ ಅಂದರೆ ತುಂಬ ಕಷ್ಟದಿಂದ ಮೇಲ್ ಬಂದಿರುವಂಥವ್ರು. ರೀಸೆಂಟಾಗಿ ತಂದೆಗೂ ಆಪರೇಷನ್ ಆಗಿದೆ. ಈ ಕಡೆ ತಂದೆ ಕೆಲಸ ಮಾಡ್ಲಿಕ್ಕಾಗಲ್ಲ, ತಾಯಿಗೂ ಕೆಲಸ ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ಮಗನ ಆರೈಕೆಯನ್ನು ಮಾಡಬೇಕು. ಮಗ ಆಸ್ಪತ್ರೆಯಲ್ಲಿದ್ದಾನೆ. ಒಂದು ಕಡೆ ದುಡಿಲಿಕ್ಕೂ ಆಗ್ತಿಲ್ಲ, ಒಂದು ಕಡೆ ತಿನ್ಲಿಕ್ಕೂ ಹಣ ಇಲ್ಲ, ನಾನು ಆಗಲೇ ಹೇಳ್ದ ಹಾಗೆ. ಅದಕ್ಕೋಸ್ಕರವಾಗಿ ನಮ್ಮಿಂದ ಎಷ್ಟು ಆಗ್ತದೆ, ಕಿಂಚಿತ್ ಆದರೂ 1 ರೂಪಾಯಿ ಆದರೂ ಓಕೆ, 100 ರೂಪಾಯಿ ಆದರೂ ಓಕೆ, 10 ರೂಪಾಯಿ ಆದರೂ ಓಕೆ. ಯಾಕಂದರೆ ನಿಮ್ಮ ಒಂದೊಂದು ರೂಪಾಯಿಯೂ ಅವನ ಚಿಕಿತ್ಸೆಗೆ ಸಹಾಯ ಆಗ್ತದೆ. ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ ನಾವೊಂದು ಸಹೃದಯಿಗಳಾಗೋಣ ಅಷ್ಟೇ ಹೇಳೋದು. ಆ ಕುಟುಂಬ ತಮ್ಮ ನಿರೀಕ್ಷೆಯನ್ನೇ ಬಿಟ್ಬಿಟ್ಟಿದ್ದಾರೆ. ಅಂದರೆ ಹೇಗೆ ಬದುಕಿಸುವಂತಹದ್ದು, ಯಾವ ರೀತಿ ಇವನನ್ನ ಗುಣಪಡಿಸುವಂಥದ್ದು ಅನ್ನುವಂತಹ ಒಂದು ಯೋಚನೆಯಿಂದ ಹೊರ ಬಂದಿದ್ದಾರೆ. ಯಾಕಂದರೆ ಹಣ ಇಲ್ಲ ಒಂದು ಕಡೆ ಟ್ರೀಟ್ಮೆಂಟಿಗೋಸ್ಕರ. ಟ್ರೀಟ್ಮೆಂಟಿಗೆ ಹಣ ಬೇಕೇ ಬೇಕು ಅಲ್ವಾ? ಹಣ ಇಲ್ಲದೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಯಾವ ಡಾಕ್ಟ್ರು ಕೂಡ ಒಪ್ಪಲ್ಲ. ಹಾಗಾಗಿ ಎರಡೂ ಕಿಡ್ನಿ ವೈಫಲ್ಯ ಆಗಿದ್ರ ಕಾರಣ ಎಂತ ಮಾಡ್ಲಿಕ್ಕೆ ಆಗಲ್ಲ. ಸ್ವತಃ ತಾಯಿ ಈಗ ರೆಡಿ ಆಗಿದ್ದಾರೆ ಅಲ್ವಾ? ಅದಕ್ಕೋಸ್ಕರಾಗಿ ಒಂದು ಎಷ್ಟಾಗುತ್ತೆ ಅಷ್ಟು ಹಣವನ್ನು ನಾವು ಸ್ಪಾನ್ಸರ್ ಮಾಡೋಣ, ಅಷ್ಟು ನಾನು ಹೇಳುವಂಥದ್ದು. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ, ನಿಮ್ಮ ಮನೆಯ ಮಗು ಅಂತಲೇ ಅಂದ್ಕೊಳ್ಳಿ ಅವನ್ನ. ಯಾಕಂದರೆ ತುಂಬ ಬಡವರು ಅಲ್ವಾ, ಬಾಳಿ ಬದುಕಬೇಕಾದಂಥ ಒಂದು ಹುಡುಗ, ಕೇವಲ 17 ವರ್ಷ, ಇನ್ನು ಕಲಿಬೇಕು, ಜಗತ್ತು ಏನು ಅಂತ ನೋಡಬೇಕು, ತುಂಬ ಡ್ರೀಮ್ಸ್ ಇರುತ್ತೆ ಅಲ್ವಾ. ಅದಕ್ಕಾಗಿ ನಮ್ಮಿಂದ ಆದರೆ ಬದುಕಿಸೋಣ ಅಷ್ಟೇ ನಾವು ಹೇಳುವಂಥದ್ದು. ನಮ್ಮಿಂದ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಫಿನಾನ್ಷಿಯಲಿ ಒಂದು ಸಪೋರ್ಟ್ ಕೊಡ್ಬೋದು ಅಷ್ಟೇ, ಹಾಗೆ ಮೆಂಟಲಿ ಒಂದು ಸಪೋರ್ಟ್ ಕೊಡ್ಬೋದು ಅಷ್ಟೇ. ಅದಕ್ಕೋಸ್ಕರ please ಕೈ ಮುಗಿದು ಕೇಳ್ಕೊಳ್ತಿದ್ದೇನೆ, ದಯಮಾಡಿ ಹೆಲ್ಪ್ ಮಾಡಿ. ನೀಡ್ ಹೆಲ್ಪ್ ಅಷ್ಟೇ ಹೇಳುವಂಥದ್ದು. ಇಷ್ಟೇ, ಬೇರೇನಿಲ್ಲ. ಹೆಲ್ಪ್ ಮಾಡ್ತೀರಂತ ಅಂದ್ಕೊಂಡಿದ್ದೇನೆ. ಮತ್ತು ಇನ್ನೊಂದು ವಿಷಯ, please ಯಾರಾದರೂ ಹೆಲ್ಪ್ ಮಾಡುವವರಿದ್ದರೆ, ನಿಮಗೆ ಗೊತ್ತಿದ್ದರೆ ಅವರಿಗೆ ಶೇರ್ ಮಾಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ತುಂಬ ಮಂದಿಗೆ ರೀಚ್ ಆಗಬೇಕು. ಯಾಕಂದರೆ ಆ ಹುಡುಗನ ಜೀವ ಉಳಿಬೇಕು. ನಾನು ಅಷ್ಟೇ ಕೇಳಿಕೊಳ್ಳುವಂಥದ್ದು. ನಿಮ್ಮಲ್ಲಿ ಒಂದು ಕಳಕಳಿಯ ವಿನಂತಿ ನನ್ನಿಂದ ಅಂತ ಹೇಳ್ಬೋದು, ಹಾಗೂ ಅವರ ಮನೆಯವರು ಮಾಡುವಂತಹ ಒಂದು ವಿನಂತಿ ಅಂತ ನೀವು ಅಂದ್ಕೊಳ್ಬೋದು. ಸೊ please help ಅಷ್ಟೇ. Thank you. ಅದೇ ರೀತಿ ಬ್ಯಾಂಕ್ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೇನೆ, ಅದೇ ರೀತಿ ಕಮೆಂಟ್ನಲ್ಲಿ ಪಿನ್ ಮಾಡಿರ್ತೇನೆ. Then ಇಲ್ಲಿ ಫೋಟೋ ಕೂಡ ಹಾಕಿದ್ದೇನೆ, ಸ್ಕ್ಯಾನ್ ಇರೋದು ಫೋಟೋ ಹಾಕ್ತೇನೆ ನಾನು ವೀಡಿಯೋದಲ್ಲಿ, ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ಯಾನ್ ಮಾಡ್ಬೋದು. ಸೊ ಹೆಲ್ಪ್ ಮಾಡ್ತೀರಿ ಅಂತ ಒಂದು ಭರವಸೆ ನನಗಿದೆ. ಆ ಹುಡುಗನನ್ನು ನಮ್ಮಿಂದ ಉಳಿಸ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಹೆಲ್ಪ್ ಮಾಡ್ತೀರಿ ಅಲ್ವಾ, ಅಷ್ಟೇ. please share ಮಾಡಿ, please please please, ಅಷ್ಟೇ ನಾನು ಹೇಳುವಂಥದ್ದು. ಧನ್ಯವಾದಗಳು.